ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ರಾಗಿ ಮುದ್ದೆ. ತುಂಬ ಪರ್ಫೆಕ್ಟಾಗಿ ರಾಗಿ ಮುದ್ದೆ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪನೂ ಗಂಟಿಲ್ಲದಂಗೆ ತುಂಬ ಸುಲಭವಾಗಿ ಯಾರು ಬೇಕಾದ್ರೂ ರಾಗಿ ಮುದ್ದೆ ಮಾಡ್ಬೋದು. ರಾಗಿ ಮುದ್ದೆ ಮಾಡೋದಕ್ಕೆ ಮೊದಲಿಗೆ ನೋಡಿ, ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರು ನಾನು ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪಾಕಿ ನೀರು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಯಾವ ಲೋಟದಲ್ಲಿ ನಾನು ನೀರು ತೊಗೊಂಡಿದ್ದನೋ ಅದೇ ಲೋಟದ ಅಳತೆಯಲ್ಲಿ ಒಂದು ಲೋಟ ರಾಗಿ ಹಿಟ್ಟು ನಾನು ತೊಗೊಂಡಿದ್ದೀನಿ. ಅದೇ ಹಿಟ್ಟಲ್ಲಿ ಸ್ವಲ್ಪ ಅಂದರೆ ಒಂದು ಕಾಲು ಭಾಗದಷ್ಟು ಹಿಟ್ಟನ್ನು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಹಾಕಿ ಒಂದು ಕಾಲು ಲೋಟ, ಅದೇ ಲೋಟದ ಅಳತೆಯಲ್ಲಿ ಕಾಲು ಲೋಟ ನೀರು ಸಾಕು. ಕಾಲು ಲೋಟ ನೀರಲ್ಲಿ ಹೀಗೆ ಹಿಟ್ಟನ್ನು ಕಲಿಸ್ಕೋಬೇಕು. ಹೀಗೆ ಸರಿಯಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ ನೀರು ಕುದಿ ಬರ್ತಾಯಿದೆ ನೋಡಿ. ನೀರು ಕುದಿಯುವಾಗಲೇ ಹಾಕಬೇಕು ಇದನ್ನು, ಕುದಿಯೋದಕ್ಕೆ ಮುಂಚೆ ಹಾಕಬೇಡಿ, ತುಂಬ ಟೈಮ್ ತೊಗೊಳತ್ತೆ. ಚೆನ್ನಾಗಿ ಮೊದಲು ನೀರು ಕುದಿಯೋಕ್ಕೆ ಇಟ್ಬಿಟ್ಟು ಆಮೇಲೆ ಕಲಸ್ಕೊಂಡಿರೋ ಹಿಟ್ಟನ್ನು ಹಾಕಿ ಕೈ ಬಿಡದೇ ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ನೀವೇನಾದ್ರು ಕುದಿಯೋಕ್ಕೆ ಬರ್ದೇ ಮುಂಚೆನೇ ಹಿಟ್ಟು ಕಲಸಿ ಹಾಕ್ಬಿಟ್ರೆ ತುಂಬ ಹೊತ್ತು ಈ ಥರ ತಿರುಗಿಸ್ತಾನೆ ಇರಬೇಕಾಗತ್ತೆ. ಕೈ ಬಿಡದೆ ತಿರುಗಿಸ್ಬೇಕು. ಕೈ ಬಿಟ್ರಿ ಅಂದರೆ ಕೆಳಗೆ ಗಂಟಾಗತ್ತೆ, ತಳ ಹಿಡಿಯತ್ತೆ. ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ಇದು ಜೋರು ಕುದಿ ಬರೋ ತನಕ ತಿರುಗಿಸ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ನೀರು ಕುದಿ ಬರೋದಕ್ಕೆ ಬಿಟ್ಬಿಡಿ. ಕುದಿ ಬರುವಾಗ ಹಿಟ್ಟು ಹಾಕಿ ಈ ರೀತಿ ನೋಡಿ, ಈ ಹದ ಇರಬೇಕು, ಇದಕ್ಕಿಂತ ತೆಳು ಇರಬಾರ್ದು. ಈಗ ಇದಕ್ಕಿಂತ ತೆಳು ಇದ್ರೇ ಮುದ್ದೆ ಗಂಟಾಗತ್ತೆ. ನೋಡಿ, ಈ ಹದ ಇರಲಿ ಅಥವಾ ಇದಕ್ಕಿಂತ ಸ್ವಲ್ಪ ಗಟ್ಟಿ ಇದ್ರೂ ಆಗತ್ತೆ. ನೋಡಿ, ಈಗ ಜೋರು ಕುದೀತಾ ಇದೆ. ಈಗ ಸ್ಟವ್ನ ಪೂರ ಕಮ್ಮಿ ಮಾಡಿ ಉಳಿದಿರೋಂಥ ರಾಗಿ ಹಿಟ್ಟನ್ನು ಈ ರೀತಿ ಮೇಲೆ ಹಾಕಬೇಕು. ಸ್ಟವ್ನ ಪೂರ ಕಮ್ಮಿ ಮಾಡಿಬಿಡಿ. ಹಿಟ್ಟು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ 5 ನಿಮಿಷ ಬಿಟ್ಬಿಡಿ. ಇದೇನು ಉಕ್ಕು ಬರಲ್ಲ. ತುಂಬ ತೆಳುವು ಇದ್ದರೆ ಆವಾಗ ಉಕ್ಕು ಬರುತ್ತೆ. ಈ ಹದದಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ, ತುಂಬ ಸುಲಭ ಮುದ್ದೆ ಮಾಡೋದು. ಈಗ 5 ನಿಮಿಷ ಆದಮೇಲೆ ತೆಗೆದ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಬೇಕು. ತುಂಬ ಬೇಗ ಮಿಕ್ಸ್ ಆಗುತ್ತೆ. ಈ ರೀತಿ ನಾವು ಸ್ವಲ್ಪ ಮುದ್ದೆ ಮಾಡ್ತಾ ಇರೋದ್ರಿಂದ ಈ ರೀತಿ ಸ್ಪೂನಲ್ಲಿನೇ ಮಾಡ್ಬೋದು, ದೊಡ್ಡ ಸ್ಪೂನಲ್ಲಿ. ಏನಾದ್ರು ಜಾಸ್ತಿ ಮುದ್ದೆ ಮಾಡ್ತೀರಾ ಅನ್ನೋದಾದರೆ ಮಾತ್ರ ಮುದ್ದೆ ಕೋಲು ಬೇಕಾಗತ್ತೆ ಮರದ್ದು.
ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇದು ಆಗಿದೆ. ಮತ್ತು ಮುಚ್ಚಳ ಮುಚ್ಚಿ 1 ನಿಮಿಷ ಬಿಟ್ಬಿಡಿ. ಸ್ಟೌವು ಲೋ ಫ್ಲೇಮಲ್ಲೇ ಇರಲಿ. ನೋಡಿ, ಈಗ ಆಗಿದೆ ಮುದ್ದೆ, ಚೆನ್ನಾಗಿ ಬೆಂದಿದೆ. ಹಿಟ್ಟು ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಅಜೀರ್ಣ ಆಗುತ್ತೆ. ರಾಗಿ ಹಿಟ್ಟು ಹಾಗೇನೆ ರೊಟ್ಟಿ ಮಾಡಿ ಅಥವಾ ಮುದ್ದೆ ಮಾಡಿ ಚೆನ್ನಾಗಿ ಬೇಯಿಸಿ ತಿನ್ನಬೇಕು, ಇಲ್ಲಾಂದರೆ ಅಜೀರ್ಣ ಆಗುತ್ತೆ. ಈಗ ನೋಡಿ, ಮುದ್ದೆ ಕಟ್ಟೋದಕ್ಕೆ ನಾನು ಈ ಥರ ಸಣ್ಣ ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟಿಗೆ ಸ್ವಲ್ಪ ನೀರು ಹಾಕಿ ಅಂಟದೇ ಇರಲಿ ಅಂತ ಸ್ವಲ್ಪ ನೀರು ಹಾಕಿ ತೆಗೆದ್ಬಿಟ್ಟು ನೋಡಿ, ಈಗ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮುದ್ದೆನ ರೌಂಡಕ್ಕೆ ಮಾಡ್ಕೋಬೇಕು. ತುಂಬ ಬಿಸಿ ಇರುತ್ತೆ, ಕೈಗೆ ಸ್ವಲ್ಪ ನೀರು ಮುಟ್ಟಿಸ್ಕೋತಾ ಈ ರೀತಿ ಮಾಡ್ಕೊಳ್ಳಿ. ತುಂಬ ಸುಲಭ ಮುದ್ದೆ ಮಾಡೋದು. ಒಂದು ಲೋಟ ಹಿಟ್ಟಿಗೆ 1.25 ನೀರು ಸಾಕಾಯಿತು. ಈ ಅಳತೆಯಲ್ಲಿ ಮಾಡಿ ನೋಡಿ, ಒಂದು ಸಲ ಎರಡು ಸಲ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ ಹೇಗೆ ಮಾಡೋದು ಅಂತ. ತುಂಬ ಬಿಸಿ ಇರುತ್ತೆ, ಹಂಗಾಗಿ ಸ್ವಲ್ಪ ಕೈಗೆ ನೀರು ಮುಟ್ಟಿಸ್ಕೊಂಡು ಈ ರೀತಿ ರೌಂಡ್ ಮಾಡಬೇಕು. ಈಗ ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.